ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ. ರಾಷ್ಟ್ರೀಯ ಯೋಜನೆಗಳಿಗಾಗಿ ನಮ್ಮ ಜಿಲ್ಲೆಯ ಜನರು ಭೂಮಿ ತ್ಯಾಗ ಮಾಡಿದ್ದಾರೆ. ಜಿಲ್ಲೆಯ ಜನಜೀವನದ ಮೇಲೆ ಮಾರಕ ಪರಿಣಾಮ ಬೀರುವ ಕಸ್ತೂರಿ ರಂಗನ್ ವರದಿ ಕೈ ಬಿಡಬೇಕು ಎಂದು ಶಾಸಕ ಭೀಮಣ್ಣ ನಾಯ್ಕ ಒತ್ತಾಯಿಸಿದ್ದಾರೆ. ಅವರು ಸೋಮವಾರ ಶಾಸಕರ ಜನಸಂಪರ್ಕ ಸಭೆಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕೈಗಾ ಅಣುಸ್ಥಾವರ, ನೌಕಾನೆಲೆ, ಜಲವಿದ್ಯುತ್ ಯೋಜನೆ ಸೇರಿದಂತೆ ರಾಷ್ಟ್ರೀಯ ಯೋಜನೆಗಳಿಗಾಗಿ ನಮ್ಮ ಜಿಲ್ಲೆಯ ಜನರು ನೂರಾರು ಎಕರೆ ಜಾಗವನ್ನು ತ್ಯಾಗ ಮಾಡಿದ್ದಾರೆ. ಈ ಕಾರಣದಿಂದ ಕಸ್ತೂರಿ ರಂಗನ್ ವರದಿ ಜಾರಿಗೆ ನಮ್ಮ ಜಿಲ್ಲೆಗೆ ವಿನಾಯಿತಿ ನೀಡಬೇಕು. ರಾಜ್ಯದ ಹತ್ತು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಕಸ್ತೂರಿ ರಂಗನ್ ವರದಿ ಅನುಷ್ಠಾನಕ್ಕೆ ಕೇಂದ್ರ ಸರ್ಕಾರ ಶಿಫಾರಸು ಮಾಡಿದೆ. ಇದರಲ್ಲಿ ನಮ್ಮ ಜಿಲ್ಲೆಯ ಹೆಚ್ಚು ಹಳ್ಳಿಗಳು ಒಳಗೊಂಡಿವೆ. ಶಿರಸಿ ತಾಲೂಕಿನಲ್ಲಿ ಇಪ್ಪತ್ತೊಂಬತ್ತು ಪಂಚಾಯತ್ ಮತ್ತು ಸಿದ್ದಾಪುರ ತಾಲೂಕಿನ ಇಪ್ಪತ್ತ್ಮೂರು ಪಂಚಾಯತ್ ವ್ಯಾಪ್ತಿಯು ಕಸ್ತೂರಿ ರಂಗನ್ ವ್ಯಾಪ್ತಿಯಲ್ಲಿ ಬಂದಿದೆ ಎಂದರು. ಕಸ್ತೂರಿ ರಂಗನ್ ಪ್ರದೇಶದಲ್ಲಿ ಗುರುತಿಸಲಾದ ಸೂಕ್ಷ್ಮ ಪ್ರದೇಶದಲ್ಲಿ ಶಾಶ್ವತ ಕಟ್ಟಡ, ರಸ್ತೆ, ಟೌನ್ಶಿಪ್, ಬಹುಮಹಡಿ ಕಟ್ಟಡಗಳ ನಿರ್ಮಾಣಕ್ಕೆ ಸಾಧ್ಯವಿಲ್ಲ. ಆಧುನಿಕ ಪ್ರವಾಸೋದ್ಯಮಕ್ಕೆ ಮಾರಕವಾಗಿದ್ದು ವಿದ್ಯುತ್ ಸಂಪರ್ಕ, ಬೋರ್ವೆಲ್, ಮರಳುಗಾರಿಕೆ, ಕೈಗಾರಿಕೆ, ಗಣಿಗಾರಿಕೆ, ವಾಣಿಜ್ಯೀಕರಣ, ಹೊಸ ವೈದ್ಯಕೀಯ ಕಟ್ಟಡ ಕಾಮಗಾರಿಗಳಿಗೆ ನಿಯಂತ್ರಣವಿದೆ. ಕೃಷಿ ಚಟುವಟಿಕೆಗಳಿಗೆ ರಾಸಾಯನಿಕ ಸಿಂಪಡಣೆ ನಿರ್ಬಂಧ, ರೆಸಾರ್ಟ್, ಏರ್ಪೋರ್ಟ್ಗಳ ನಿಯಂತ್ರಣ ಸೇರಿದಂತೆ ಇನ್ನಿತರ ಚಟುವಟಿಕೆಗಳಿಗೆ ನಿಯಂತ್ರಣವಿದೆ. ಈ ಕಾರಣದಿಂದ ವಿರೋಧಿಸುವುದು ಅನಿವಾರ್ಯವಾಗಿದೆ ಎಂದರು. ನೂರಾರು ವರ್ಷಗಳಿಂದ ಸಾಂಪ್ರದಾಯಿಕವಾಗಿ ಅರಣ್ಯ ಭೂಮಿಯಲ್ಲಿ ಸಾವಿರಾರು ಕುಟುಂಬಗಳು ಜೀವನ ಕಟ್ಟಿಕೊಂಡಿವೆ. ಅವರ ಪರವಾಗಿ ಅನೇಕ ವರ್ಷಗಳಿಂದ ರವೀಂದ್ರ ನಾಯ್ಕ್ ಹೋರಾಟ ನಡೆಸುತ್ತಿದ್ದಾರೆ. ಕಸ್ತೂರಿ ರಂಗನ್ ವರದಿ ಅನುಷ್ಠಾನಗೊಂಡರೆ ಪಾರಂಪರಿಕ ಅರಣ್ಯವಾಸಿಗಳನ್ನು ಒಕ್ಕಲೆಬ್ಬಿಸುವ ಹುನ್ನಾರ ನಡೆದಿದೆ ಎಂದು ಆರೋಪಿಸಿದರು. ಕಸ್ತೂರಿ ರಂಗನ್ ವರದಿಯು ಸಂಪೂರ್ಣ ಅವೈಜ್ಞಾನಿಕವಾಗಿದ್ದು, ಸೆಟಲೈಟ್ ಚಿತ್ರದ ಮೇಲೆ ವಾಸ್ತವಿಕ ಮತ್ತು ನೈಜತೆ ಚಿತ್ರಣ ಗಮನಿಸದೆ ಅವೈಜ್ಞಾನಿಕವಾಗಿ ಸರ್ವೆ ಮಾಡಿದ್ದಾರೆ. ಗ್ರಾಮದ ಶೇಕಡ ಇಪ್ಪತ್ತಕ್ಕಿಂತ ಹೆಚ್ಚು ಭೌಗೋಳಿಕ ಪ್ರದೇಶವನ್ನು ಜೀವವೈವಿಧ್ಯ ಪರಿಸರ ಸೂಕ್ಷ್ಮ ಪ್ರದೇಶವನ್ನಾಗಿ ಸೇರಿಸಲಾಗಿದೆ. ಇದರಿಂದ ಜನಜೀವನದ ಮೇಲೆ ಅತಿಯಾದ ಪರಿಣಾಮ ಉಂಟಾಗಲಿದೆ. ಪರಿಸರ ಸೂಕ್ಷ್ಮ ಪ್ರದೇಶವೆಂದು ಘೋಷಣೆಯಾಗಿರುವುದರಿಂದ ಜಿಲ್ಲೆಯ ಅಭಿವೃದ್ಧಿ ಮೇಲೆ ಮಾರಕ ಪರಿಣಾಮ ಉಂಟು ಮಾಡಲಿದೆ. ಉಪಗ್ರಹ ಆಧಾರಿತ ಸರ್ವೆ ಮಾಡಿರುವುದರಿಂದ ಅಡಿಕೆ, ತೆಂಗಿನ ತೋಟ, ಕೃಷಿ ಹಾಗೂ ತೋಟಗಾರಿಕಾ ಬೆಳೆಗಳಿಂದ ಹಸಿರು ಪ್ರದೇಶವನ್ನು ಸಹಿತ ಅರಣ್ಯ ಪ್ರದೇಶವೆಂದು ಪರಿಗಣಿಸಿರುವುದು ನೈಸರ್ಗಿಕ ವಿರೋಧ ಕ್ರಮವಾಗಿದೆ.
ಈ ಎಲ್ಲ ಕಾರಣದಿಂದ ಕಸ್ತೂರಿ ರಂಗನ್ ವರದಿ ವಿರೋಧಿಸುವುದಕ್ಕೆ ನಮ್ಮ ರಾಜ್ಯದ ಸಂಸದರು ಕೇಂದ್ರ ಸರ್ಕಾರದ ಗಮನ ಸೆಳೆಯಲು ಪ್ರಯತ್ನಿಸಬೇಕು ಎಂದು ಆಗ್ರಹಿಸಿದರು. ನಮ್ಮ ರಾಜ್ಯದ ಸಂಸದರು ಸಂಸತ್ ಸಭೆಯಲ್ಲಿ ಕಸ್ತೂರಿ ರಂಗನ್ ವರದಿಯನ್ನು ವಿರೋಧಿಸಬೇಕು. ವರದಿ ಜಾರಿಯಿಂದ ನಮ್ಮ ರಾಜ್ಯ ಹಾಗೂ ಜಿಲ್ಲೆಯ ಜನಜೀವನದ ಮೇಲೆ ಉಂಟಾಗುವ ಪರಿಣಾಮದ ಕುರಿತು ಕೇಂದ್ರ ಸರ್ಕಾರದ ಗಮನ ಸೆಳೆಯಲು ಪ್ರಯತ್ನಿಸಬೇಕು. ಶಿರಸಿಯ ಬಹುತೇಕ ಪಂಚಾಯತ್ ಮತ್ತು ಸಿದ್ದಾಪುರದ ಎಲ್ಲಾ ಪಂಚಾಯತ್ ಕಸ್ತೂರಿ ರಂಗನ್ ವರದಿ ವ್ಯಾಪ್ತಿಗೆ ಒಳಪಡುವುದರಿಂದ ಕ್ಷೇತ್ರದ ಶಾಸಕನಾಗಿ ಈ ವರದಿಯನ್ನು ವಿರೋಧಿಸುತ್ತೇನೆ. ಕಸ್ತೂರಿ ರಂಗನ್ ವರದಿ ವಿರೋಧಿಸಿ ರಾಜ್ಯದ ಸಂಸದರು ಸಂಸತ್ ಸಭೆಯಲ್ಲಿ ಧ್ವನಿ ಎತ್ತಬೇಕು. ಈ ಕುರಿತು ಎಲ್ಲ ಸಂಸದರಿಗೂ ವೈಯಕ್ತಿಕವಾಗಿ ಪತ್ರ ಬರೆಯುತ್ತೇನೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಪ್ರಮುಖರಾದ ಎಸ್ಕೆ ಭಾಗವತ್ ಸಿರ್ಸಿಮಕ್ಕಿ, ಅಬ್ಬಾಸ್ ತೋನ್ಸೆ ಮತ್ತಿತರರು ಇದ್ದರು.
ಸಹಜವಾಗಿ ಚುನಾವಣೆಯ ಸಂದರ್ಭದಲ್ಲಿ ಹಲವಾರು ವಿಚಾರಗಳನ್ನು ಜನಗಳಿಗೆ ನಾವು ಭರವಸೆಯನ್ನು ಕೊಟ್ಟಿರ್ತೀವಿ ನಾವು. ಆ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಮತ್ತು ರಾಜ್ಯದ ದೊಡ್ಡ ನೋವಾಗಿರುವಂಥದ್ದು ಅತಿಕ್ರಮಣ ಬಗ್ಗೆ, ಅತಿಕ್ರಮಣ ಒಂದು, ಎರಡನೇದು ಕಸ್ತೂರಿ ರಂಗನ್, ಆಮೇಲೆ ಫಾರ್ಮುಲಾ ತ್ರೀ, ಅನೇಕ ವಿಚಾರಗಳನ್ನು ನಾವು ಪ್ರಸ್ತಾಪ ಆವಾಗ ನಾವು ಮಾಡಿದ್ವಿ. ನಾವು ಜನಗಳ ಮುಂದೆ ಅವಕಾಶ ಕೊಡಿ, ನಾವು ಇದಕ್ಕೆ ಸರ್ಕಾರ ಮುಂದೆ ತಂದು ಇದಕ್ಕೆ ನ್ಯಾಯ ಕೊಡಿಸಲಿ ನಾನು ಶಕ್ತಿ ಮೀರಿ ಪ್ರಯತ್ನನ ಪಡ್ತೀನಿ ಅಂತ ವಿಚಾರವನ್ನು ನಾನು ಆ ಸಂದರ್ಭದಲ್ಲಿ ಹೇಳಿರುವಂಥದ್ದು. ಅದೇ ರೀತಿ ಇವತ್ತು ಕಸ್ತೂರಿ ರಂಗನ ವರದಿ ಏನಿದೆಯೋ ಇದು ಬಹಳ ನಮ್ಮ ದೇಶಕ್ಕೆ, ನಮ್ಮ ದೇಶ ಮತ್ತು ರಾಜ್ಯಕ್ಕೆ ಬಹಳ ಮಾರಕವಾಗಿರುವಂಥದ್ದು. ಕಸ್ತೂರಿ ರಂಗನ್ ಹತ್ತು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವಂತಹದ್ದು. ಹತ್ತು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬಂದರೂ ಕೂಡ ಅದು ನಮ್ಮ ಜಿಲ್ಲೆಯಲ್ಲೇ ಹೆಚ್ಚಿನ ಹಳ್ಳಿಗಳಲ್ಲಿ, ಗ್ರಾಮೀಣ ಭಾಗದಲ್ಲಿ ಬರುವಂತಹದ್ದು. ಅದರಲ್ಲೂ ಕೂಡ ನಮ್ಮ ಸಿರ್ಸಿ ಸಿದ್ದಾಪುರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವ್ಯಾಪ್ತಿಯಲ್ಲಿ ಬರುವಂತಹದ್ದು. ಸುಮಾರು ಇಪ್ಪತ್ತ ಒಂಬತ್ತು ಪಂಚಾಯತ್ ಸಿರ್ಸಿ ತಾಲೂಕಲ್ಲಿ ಬಂದರೆ ಸಿದ್ದಾಪುರದಲ್ಲಿ ಇಪ್ಪತ್ತ್ಮೂರು ಪಂಚಾಯತ್ ಇರೋದೇ ಇಪ್ಪತ್ತ್ಮೂರು ಪಂಚಾಯತ್ ಇಪ್ಪತ್ತ್ಮೂರು ಪಂಚಾಯತ್ ಕೂಡ ಕಸ್ತೂರಿ ರಂಗನ ವ್ಯಾಪ್ತಿಯಲ್ಲಿ ಬರುವಂತಹದ್ದು. ಇದನ್ನು ನಾನು ಮೊದಲನೇ ಸದನದಲ್ಲೂ ಕೂಡ ನಾನು ಪ್ರಸ್ತಾಪ ಮಾಡಿದೆ, ನಂತರ ಬೆಳಗಾಂದಲ್ಲೂ ಮಾಡಿದೆ. ನಾನು ಮೊನ್ನೆನೂ ಕೂಡ ನಾನು ಸದನದಲ್ಲಿ ಪ್ರಸ್ತಾಪನೆ ಮಾಡಿ ನನಗೆ ಈಗಾಗಲೇ ನಾನು ಕೊಟ್ಟಿರ್ತಕ್ಕಂಥ ಲಿಖಿತ ಉತ್ತರ ಉತ್ತರವನ್ನು ಕೊಟ್ಟಿರುವಂಥದ್ದು ತಮ್ಮ ಕೈ ಸೇರಿರ್ಬೋದು. ನಂತರದಲ್ಲಿ ಸದನದ ಸಮಿತಿಯನ್ನು ಮಾಡಿ ಅಲ್ಲಿ ಸಾಕಷ್ಟು ವಿಚಾರಗಳಾಗಿ ಹಿಂದಿನ ವಾರ ಸಂಬಂಧಪಟ್ಟ ಶಾಸಕರನ್ನು ಕೂಡ ಸಭೆಗೆ ಆಹ್ವಾನ ಮಾಡಿ ಅನೇಕ ರೀತಿಯ ಚರ್ಚೆಗಳು ಕೂಡ ಆಗಿದೆ. ನಮ್ಮದೆಲ್ಲ ಒಂದೇ ಒಂದು ಕೂಗು ಅಷ್ಟೇ, ಮಾನ್ಯ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಮ ರಾಜ್ಯದಲ್ಲಿ ಸ ಕಸ್ತೂರಿ ರಂಗನ್ ವರದಿಯನ್ನು ಸಂಪೂರ್ಣವಾಗಿ ನಾವು ಕೈ ಬಿಡಬೇಕು ಅಂತ ವಿನಂತಿ ಕೂಡ ನಮ್ಮ ಸರ್ಕಾರಕ್ಕೂ ಕೂಡ ಆ ರೀತಿಯಲ್ಲಿ ಶಿಫಾರಸನ್ನು ಕೂಡ ಕೇಂದ್ರ ಸರ್ಕಾರಕ್ಕೆ ಮಾಡ್ತಾ ಇದ್ದಾರೆ. ನಾನು ಹೇಳಿದ ಇಷ್ಟ, ನನ್ನ ವಿನಂತಿ ಇಷ್ಟನೇ. ವಿನಂತಿ ಮುಂದೆ ಯಾವ ರೀತಿಯಲ್ಲಿ ಸ್ವರೂಪ ತಗೊಳ್ತೋ ಗೊತ್ತಿಲ್ಲ.
ಅತಿಕ್ರಮಣ ಮತ್ತು ಕಸ್ತೂರಿ ರಂಗನ ಬಗ್ಗೆ ನಮ್ಮ ಅತಿಕ್ರಮಣ ಹೋರಾಟಗಾರರಾಗಿದ್ದ ಮಾನ್ಯ ರವೀಂದ್ರ ನಾಯಕರು ಕೂಡ ಹಲವಾರು ವರ್ಷಗಳಿಂದ ಅದರ ಬಗ್ಗೆ ಹೋರಾಟವನ್ನು ಮಾಡ್ಕೊಂಡು ಬಂದಿರುವಂತಹದ್ದು, ಅವ್ರನ್ನು ಕೂಡ ನಾನು ಅಭಿನಂದಿಸ್ತೀನಿ ನಾನು. ನಂತರದಲ್ಲಿ ಇವತ್ತೇನು ಕಸ್ತೂರಿ ರಂಗನ್ ಏನು ಬರ್ತಾ ಇದೆಯೋ ಇದನ್ನು ಸಂಪೂರ್ಣವಾಗಿ ಬಿಡಬೇಕು ಅಂತ ವಿಚಾರ ಈ ಸದನದಲ್ಲಿ ನಾನೇನು ಪ್ರಸ್ತಾಪ ಮಾಡಿದ್ದೆ. ಎಲ್ಲೋ ಒಂದು ಕಡೆಗೆ ಇಲ್ಲ ಸ್ವಲ್ಪ ಮಟ್ಟಿಗೆ ನಾವು ಕೊಡ್ಬೇಕಾಗತ್ತೆ ಆ ಥರ ವಿಚಾರಗಳು ಅಲ್ಲಿ ಅನೇಕ ಎಲ್ಲ ಪಕ್ಷದವರು ಇದ್ದಂಥ ಸಂದರ್ಭ, ಎಲ್ಲೋ ಸ್ವಲ್ಪ ಆದ್ರೂ ಕೊಡ್ಬೇಕಾಗತ್ತೆ, ಕೇಂದ್ರ ಸರ್ಕಾರ ನಾವು ಹಂಗನೇ ಕಳ್ಸೋಕ್ಕಾಗಲ್ಲ ಅನ್ನೋಂಥ ಮಾತನ್ನು ಹೇಳಿದ್ರು. ಆವಾಗ ನಾನು ಎದ್ದು ಇಲ್ಲ, ನಾವು ಸಂಪೂರ್ಣ ಕಸ್ತೂರಿ ರಂಗನ್ನ ಬಿಡಬೇಕಾಗತ್ತೆ. ಬಿಡುವ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಸ್ಥಿತಿಗತಿಯನ್ನು ಕೂಡ ನಾನು ಹೇಳಿದೆ. ನಾನು ಇಡೀ ರಾಜ್ಯದಲ್ಲೂ ಒಂದು ಕಡೆ ಆದರೆ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅತಿಕ್ರಮಣ ಕಸ್ತೂರಿ ರಂಗನ ವ್ಯಾಪ್ತಿಯಲ್ಲಿ ಬರುವಂತಹದ್ದು. ಅದರಲ್ಲೂ ಸಿರ್ಸಿ ಸಿದ್ದಾಪುರ ನನ್ನ ಕ್ಷೇತ್ರದಂತೂ ಅಷ್ಟು ಪಂಚಾಯತ್, ಇಲ್ಲಿ ಇಪ್ಪತ್ತೆರಡು ಪಂಚಾಯತು, ಅಲ್ಲಿ ಇಪ್ಪತ್ತ್ಮೂರು ಪಂಚಾಯತ್ ವ್ಯಾಪ್ತಿಯಲ್ಲಿ ಪೂರ್ತಿ ಕಸ್ತೂರಿ ರಂಗನ ವರದಿ ವ್ಯಾಪ್ತಿಯಲ್ಲಿ ಬಂದರೆ ಅಲ್ಲಿ ಜನಗಳು ಜೀವನ ಮಾಡೋಕ್ಕೆ ಸಾಧ್ಯನಾ, ಕೃಷಿ ಮಾಡೋಕ್ಕೆ ಸಾಧ್ಯನಾ? ಈಗಾಗಲೇ ಯಾರು ಅತಿಕ್ರಮಣದಾರ ಏನಿದ್ದಾರೋ ಪಾರಂಪರಿಕವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೋ ಅವ್ರನ್ನು ಕೂಡ ಒಕ್ಕಲೆ ಎಬ್ಬಿಸುವಂಥ ಕೆಲಸ ಆಗುತ್ತೆ. ಅದು ಆಗಬಾರ್ದು. ಈಗಾಗಲೇ ನಮ್ಮ ಜಿಲ್ಲೆ ಬರೀ ಹದಿನೆಂಟು ಪರ್ಸೆಂಟ್ ಮಾತ್ರ ಕೃಷಿ ಭೂಮಿ ಇರುವಂತಹದ್ದು. ಅದರಲ್ಲೂ ಅನೇಕ ಜಮೀನು ಟೈಗರ್ ಪಾರ್ಕ್ ಅಂತ ಅಲ್ಲಿ ಸಾವಿರಾರು ಎಕರೆ ಅಲ್ಲಿ ಹೋಗಿದೆ. ಅಲ್ಲಿ ಕೈಗಾ ಅಣುಸ್ಥಾವರಕ್ಕೂ ಕೂಡ ಅಲ್ಲಿ ಸಾವಿರಾರು ಎಕರೆ ಹೋಗಿರುವಂತಹದ್ದು, ಸಿ ಬರ್ಡಿಗೂ ಅಲ್ಲಿ ಕೂಡ ಸಾವಿರಾರು ಎಕರೆ ಹೋಗಿರುವಂತಹದ್ದು. ವಿದ್ಯುತ್ತಿಗಾಗಿ ಸಾವಿರಾರು ಎಕರೆ ಇವತ್ತು ಡ್ಯಾಮನ್ನು ಕಟ್ಟೋದ್ರ ಮುಖಾಂತರ ಇಡೀ ರಾಜ್ಯಕ್ಕೆ ದೇಶಕ್ಕೆ ವಿದ್ಯುತ್ತನ್ನು ಬೆಳಕನ್ನು ಚೆಲ್ತಕ್ಕಂಥ ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯ ಕಸ್ತೂರಿ ರಂಗನ್ ವರದಿ ಜಾರಿಗೆ ಬಂದರೆ ಇಲ್ಲಿರ್ತಕ್ಕಂಥ ಜನಗಳು ವಾಸ ಮಾಡೋಕ್ಕೆ ಸಾಧ್ಯನಾ? ಅದು ಆಗಲಾರ್ದು. ಹಾಗಾಗಿ ನನ್ನ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಕೈ ಬಿಡಬೇಕು ಅಂತ ವಿನಂತಿಯನ್ನು ನಾನು ಅಂದಿನ ಸಭೆಯಲ್ಲೂ ವಿಧಾನಸಭೆಯಲ್ಲೂ ಮತ್ತು ಮೊನ್ನೆ ಇರ್ತಕ್ಕಂಥ ಸಭೆಯಲ್ಲೂ ಕೂಡ ನಾನು ಹೇಳಿದ್ದೀನಿ ನಾನು. ಆದರೆ ಕಸ್ತೂರಿ ರಂಗನ ವರದಿ ಎಲ್ಲರೂ ಜಾರಿಗೆ ಬಂತು ಅಂತಂದರೆ ಅದರಲ್ಲಿರ್ತಕ್ಕಂಥ ಬಹಳಷ್ಟು ಅನಾಹುತಗಳನ್ನ ಈಗಾಗಲೇ ನಾನು ಆ ಕೈಪಿಡಿಯನ್ನು ಕೂಡ ತಮ್ಗೆ ಕೊಟ್ಟಿದ್ದೀನಿ ನಾನು. ಇದರಲ್ಲಿ ಏನು ಬರುತ್ತೆ ಇಲ್ಲಿ, ಯಾರೂ ಕೂಡ ಹಳ್ಳಿ ನಮ್ಮ ಜ ಇಪ್ಪತ್ತೊಂಬತ್ತು ಪಂಚಾಯತ್ ಸಿರ್ಸಿ ತಾಲೂಕು ಮತ್ತು ಇಪ್ಪತ್ತೆಂಟು ಪಂಚಾಯತ್ ಇಪ್ಪತ್ತ್ಮೂರು ಪಂಚಾಯತ್ ಸಿದ್ದಾಪುರ, ಒಟ್ಟು ನೂರ ಇಪ್ಪತ್ತೈದು ಗ್ರಾಮ ಎರಡುನೂರ ಇಪ್ಪತ್ತೈದು ಗ್ರಾಮಗಳು ಬರುವಂತಹದ್ದು. ಇದರಲ್ಲಿ ಇದೇನು ಬಂತು ಅಂತಂದರೆ ಗಣಿಗಾರಿಕೆ, ಕ್ವಾರಿ, ಮರಳು, ಪರಿಸರ ವಿರೋಧಿ ಕೈಗಾರಿಕೆ ಮತ್ತು ಜಲವಿದ್ಯುತ್ ಇದು ಯಾವುದು ಕೂಡ ಮಾಡುವಂಥದ್ದಿಲ್ಲ. ಅದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಏನಾಗುತ್ತೆ, ನಾವು ಯಾವುದೇ ಒಂದು ಒಳ್ಳೆಯ ಯೋಜನೆಗಳನ್ನು ಮುಂದೆ ತರುವಂಥದ್ದು ಕನಸಿನ ಮಾತಾಗ್ಬಿಡುತ್ತೆ ಅದು. ಇನ್ನೊಂದು ಕಡೆ ನಾವು ಕಸ್ತೂರಿ ರಂಗನ್ ಜಾರಿಗೆ ಏನು ಬಂತು ಅಂತಂದರೆ ಅಲ್ಲಿ ಅನೇಕ ರೀತಿಯ ಕೃಷಿಗೆ ದೊಡ್ಡ ಮಾರಕ ಆಗಿರುವಂಥ ನಮ್ಮ ಜಿಲ್ಲೆ ಕೃಷಿಗೆ ಹೆಚ್ಚಿನ ಅಡಿಕೆ ಬೆಳೆ ಏನಿದೆ, ಭೂಮಿ ಆಗಿದೆ. ಈಗ ನೋಡಿ ಸಿರ್ಸಿ ಪೂರ್ವ ಪೂರ್ವವಾಗಿ ಏನಿದೆ ಹೇಳಿ, ಇವತ್ತು ಸಂಪೂರ್ಣವಾಗಿರ್ತಕ್ಕಂಥ ಬಯಲುಸೀಮೆಗೆ ಹೊಂದ್ಕೊಂಡಿರ್ತಕ್ಕಂಥದ್ದು.
ಮಳೆ ಆದರೆ ಮಾತ್ರ ಬೆಳೆಯನ್ನು ಕಾಣ್ತಕ್ಕಂಥ ಪ್ರದೇಶ ಇವತ್ತು ಸಿರ್ಸಿ ಪೂರ್ವ ಭಾಗ. ಆದರೂ ನಮ್ಮ ಬಿಸಿಲ ಪಂಚಾಯತ್ ಅದು ಮಳೆ ಆದರೆ ಮಾತ್ರ ಬೆಳೆ ಆಗುತ್ತೆ ಅಲ್ಲಿ, ಅದು ಕೂಡ ಇದರಲ್ಲಿ ಇದ್ರ ವ್ಯಾಪ್ತಿಯಲ್ಲಿ ಬಂದು ಬರುತ್ತೆ ಅಂತಂದರೆ ಯಾವ ರೀತಿಯಲ್ಲಿ ಇದನ್ನು ಸರ್ವೆಯನ್ನು ಮಾಡಿರೋ ಮಾಡಿರುವಂಥದ್ದು ಇದು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿರ್ತಕ್ಕಂಥ ಸರ್ವೆ ಇದು. ಹಾಗಾಗಿ ಇದು ಯಾವುದು ಮರುಪರಿಶೀಲನೆ ಅನ್ನುವಂಥ ಪ್ರಶ್ನೆ ಇಲ್ಲ ಇಲ್ಲಿ. ಇದನ್ನು ಇದನ್ನು ಸಂಪೂರ್ಣವಾಗಿ ಕೈ ಬಿಡಬೇಕು ಅಂತ ವಿನಂತಿ ಈ ಭಾಗದ ಈ ಜಿಲ್ಲೆಯ ಜನರ ಪರವಾಗಿ ನಾನು ಸಂಸದರನ್ನ ಮತ್ತು ಹತ್ತು ಜಿಲ್ಲೆಯ ಸಂಸದರನ್ನ ಸಂಸದರಿಗೆ ನಾನು ಒತ್ತಾಯವನ್ನು ನಾನು ಮಾಡೋಕ್ಕೆ ಬಯಸ್ತೇನೆ ನಾನು. ಆದರೆ ಇದ್ರ ಜೊತೆಯಲ್ಲಿ ನಾನು ಈ ಎಲ್ಲ ಸಂಸದರು ಕೂಡ ಪತ್ರವನ್ನು ಬರೆಯೋದ್ರ ಮುಖಾಂತರ ಇದಕ್ಕೆ ತಮ್ಮೆಲ್ಲರ ಸಹಕಾರದೊಂದಿಗೆ ಮುಂದೆ ನಡೀತಕ್ಕಂಥ ಪಾರ್ಲಿಮೆಂಟಲ್ಲಿ ಕೂಡ ನೀವು ಕಸ್ತೂರಿ ರಂಗನ್ ಬಗ್ಗೆ ವರದಿಯ ಬಗ್ಗೆ ತಾವು ಧ್ವನಿಯನ್ನು ಎತ್ತೋದ್ರ ಮುಖಾಂತರ ನಮ್ಮ ರಾಜ್ಯದ ಜನಗಳಿಗೆ ರಿಲೀಫನ್ನು ಕೊಡುವಂತಹದ್ದು, ಪಾರಂಪರಿಕವಾಗಿ ಅರಣ್ಯವಾಸಿಗಳೇನಿದ್ದಾರೋ, ಜೀವನಕ್ಕಾಗಿ ಭೂಮಿಯನ್ನು ಅತಿಕ್ರಮಣ ಮಾಡ್ಕೊಂಡಿದ್ದಾರೋ ಅವರೆಲ್ಲರಿಗೂ ಕೂಡ ಅದನ್ನು ಸಂಪೂರ್ಣವಾಗಿ ವಿನಾಯಿತಿಯನ್ನು ಕೊಡೋದ್ರ ಮುಖಾಂತರ ಅವರ ಬದುಕಿಗೆ ದಾರಿಯನ್ನು ಕೊಡಬೇಕು ಅಂತ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ಕೊಳ್ಳೋಕ್ಕೆ ಬಯಸ್ತೇನೆ ನಾನು. ಅದೇ ರೀತಿ ಇವತ್ತು ಆ ಜಿಲ್ಲೆಯಲ್ಲಿ ನಮ್ಮ ಎಲ್ಲ ಜಿಲ್ಲೆಯಲ್ಲೂ ಕೂಡ ಯಾವ್ಯಾವ ಹತ್ತು ಜಿಲ್ಲೆಯಲ್ಲಿ ಎಷ್ಟೆಷ್ಟು ತಾಲೂಕಲ್ಲಿ ಏನೇ ಹಳ್ಳಿ ಆಗಿದೆ ಅಂತ ವರದಿನೂ ಕೂಡ ಸಂಪೂರ್ಣವಾಗಿದೆ. ಆ ಮಾಹಿತಿಯನ್ನು ಬೇಕಾದ್ರೆ ಇಲ್ಲಿದೆ, ತಾವು ತಗೊಳ್ಬೋದು, ಕೊಡೋಕ್ಕೆ ಬಯಸ್ತೇನೆ ನಾನು. ಹೀಗೆ ಇವತ್ತು ನಮ್ಮ ಮೊನ್ನೆ ಒಂದು ಸಭೆಯಲ್ಲಿ ನಾನು ಸೂಕ್ಷ್ಮ ಅವ್ರ ಗಮನಕ್ಕೆ ತಂದೆ ನಾನು. ಅದು ಏನೇ ಇದ್ರೂ ಕೂಡ ಇದನ್ನು ಬಿಡಬೇಕಾಗತ್ತೆ. ಯಾವುದೇ ಮಣ್ಣು ತೆಗಿಯೋಂಗಿಲ್ಲ, ಆಮೇಲೆ ಕೆಂಪು ಕಲ್ಲು ತೆಗಿಯೋಕ್ಕಾಗ ತೆಗಿ ತೆಗಿಯೋಕ್ಕಾಗದಿರುವಂಥದ್ದು ಎಲ್ಲ ಮರಳಿನ ಕೊಡ್ತಾಯಿದ್ರು ಅದನ್ನು ಕೂಡ ಮುಟ್ಟುವಂಗಿಲ್ಲ. ಈ ರೀತಿಯ ನಿರ್ಬಂಧ ಇರ್ತಕ್ಕಂಥ ಕಸ್ತೂರಿ ರಂಗನ್ ವರದಿಯನ್ನು ಸಂಪೂರ್ಣವಾಗಿ ಅದನ್ನು ಕೈ ಬಿಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ಳೋಕ್ಕೆ ಬಯಸ್ತೀನಿ ನಾನು. ಮತ್ತು ನಾಳೆ ನಮ್ಮದೇನು ಕೆ ಡಿ ಪಿ ಸಭೆ ಇದೆಯೋ ಅಲ್ಲಿ ಕೂಡ ಇದನ್ನು ಪ್ರಸ್ತಾಪನ ಮಾಡೋಕ್ಕೆ ಬಯಸ್ತೀನಿ.